ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ಆ ಕಡೆ ತಾಂಡು ಹೇಗಾದರೂ ಮಾಡಿ ಭಾಗ್ಯ ಇಂದ ತನ್ನ ತಂದೆ ತಾಯಿ ಮಕ್ಕಳನ್ನು ತನ್ನ ಹತ್ರ ಸೆಳ್ಕೋಬೇಕು ಅಂತ ಹೇಳಿ ಮಹಾನ್ ಸ್ಕೆಚನ್ನೇ ಹಾಕ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಭಾಗ್ಯ ಬೇಡ, ಆದರೆ ಭಾಗ್ಯ ಮಕ್ಕಳು ಬೇಕು, ಆದರೆ ಮಕ್ಕಳಿಗೆ ಅಮ್ಮ ಬೇಕು. ಅಮ್ಮಂಗೆ ಮೋಸ ಮಾಡಿದ ಅಪ್ಪ ಬೇಡ. ಈ ಕಡೆ ಅಪ್ಪಂಗೆ ಶ್ರೇಷ್ಠ ಬಿಟ್ಟರೆ ಪ್ರಪಂಚ ಇಲ್ಲ. ಶ್ರೇಷ್ಠಗೋಸ್ಕರ ಪ್ರಾಣಕ್ಕೆ ಪ್ರಾಣವಾಗಿರ್ತಕ್ಕಂಥ ಅಪ್ಪ ಅಮ್ಮನ್ನೂ ಕೂಡ ಕಳ್ಕೊಳ್ಳೋಕೆ ರೆಡಿಯಾಗಿದ್ದಾರೆ. ಇದ್ರ ಮುಖಾಂತರ ತಾಂಡವ್ ಸೋಲ್ತಿದ್ದಾರೆ, ಶ್ರೇಷ್ಠ ಗೆಲ್ತಿದ್ದಾಳೆ. ಭಾಗ್ಯ ಒಂದು ಚಾಲೆಂಜ್ ಲೈಫ್ಗೆ ಒಕ್ಕೋಬೇಕಾಗಿದೆ. ಇದು ಎಲ್ಲದರ ನಡುವೆ ಮಕ್ಕಳು ಬೇಕೇ ಬೇಕು ಅಂತ ಹೇಳಿ ತಾಂಡವ್ ಭಾಗ್ಯದಿಂದ ಮಕ್ಕಳನ್ನ ಕಿತ್ಕೊಂಡಿದ್ದ ಶ್ರೇಷ್ಠನ ಒಳಗಡೆ ಕರ್ಕೊಂಡು ಹೋಗು ಅಂತಾರೆ. ಶ್ರೇಷ್ಠನೂ ಕೂಡ ಒಳಗಡೆ ಮಕ್ಕಳನ್ನ ಎಳ್ಕೊಂಡು ಹೋಗ್ತಾಳೆ. ಆದರೆ ಮಕ್ಕಳು ಬಿಡ್ತಾರ? ಖಂಡಿತ ಇಲ್ಲ. ಶ್ರೇಷ್ಠನ ಹಿಗ್ಗಾಮುಗ್ಗ ಜಾಡಿಸ್ತಿದ್ದಾರೆ. ನೀವು ಎಂಥವ್ರು, ನಮ್ಮ ಮನೆಗೆ ಫ್ರೆಂಡಾಗಿ ಬರ್ತಿದ್ರಿ, ಮೊದಲಿಂದ ನೀವು ಬಂದಾಗೆಲ್ಲ ನಮ್ಮ ಮನೇಲಿ ಗಲಾಟೆ ಆಗ್ತಾ ಇತ್ತು. ಇವತ್ತು ನಮ್ಮಮ್ಮ ಮನೆ ಬಿಟ್ಟು ಹೋಗ್ತಿದ್ದಾರೆ, ಎಲ್ಲದಕ್ಕೂ ನೀವೇ ಕಾರಣ, ನೀವು ಒಳ್ಳೆಯವರಲ್ಲ ಕೆಟ್ಟವರು, ಹಾಗೆ ಹೀಗೆ ಅಂತ ಮಾತನಾಡ್ತಿದ್ರೆ ನನಗೆ ಈ ರೀತಿ ಎಲ್ಲ ಮಾತನಾಡ್ತೀರಾ ಅಂತ ಕೆಂಡ ಕಾಡ್ತಿದ್ದಾಳೆ ಶ್ರೇಷ್ಠ. ಇದರ ನಡುವೆ ಬಿಡಿಸ್ಕೊಳ್ಳೋ ಪ್ರಯತ್ನವಾಗಿ ತನ್ವಿ ತನ್ಮಯ್ ತುಂಬ ಪ್ರಯತ್ನ ಮಾಡ್ತಾರೆ. ಫೈನಲಿ ತನ್ಮಯ್ ಅಂತೂ ಶ್ರೇಷ್ಠ ಕೈಯನ್ನೇ ಕಚ್ಬಿಟ್ಟು ಅಲ್ಲಿಂದ ಇಬ್ಬರು ಕೂಡ ಓಡೋಗೋಕೆ ನೋಡ್ತಾರೆ. ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ತಾಂಡವ್ ಬರ್ತಿದ್ದಾಗ ಈ ಕಡೆ ನೋಡು ತಾಂಡವ್, ನನ್ನ ಕೈನೇ ಕಚ್ಬಿಟ್ಟು ಓಡೋಗ್ತಿದ್ದಾರೆ ಇಬ್ಬರು ಕೂಡ ಅಂತ ಹೇಳ್ತಿದ್ರೆ, ಏನು ಮಾಡ್ತಿದ್ರ ನೀವು ಅಂತಿದ್ರೆ, you are a cheater ಪಾಪ, ನೀವು ಒಳ್ಳೆಯವರಲ್ಲ, ನೀವು ಕೆಟ್ಟವರು, ಅಮ್ಮಂಗೆ ಮೋಸ ಮಾಡಿದ್ರಿ ಹಾಗೆ ಹೀಗೆ ಅಂತ ಮಕ್ಕಳೇ ಮಾತಾಡೋಕೆ ಶುರು ಮಾಡಿದ್ರೆ ನನಗೆ ತಿರುಗಿಸಿ ಮಾತನಾಡ್ತೀರಾ ಅಂತ ಹೇಳಿ ಇಲ್ಲಿ ತಾಂಡವ್ ಮಗನಿಗೆ ಹೊಡೆಯೋಕೆ ಅಂತ ಹೋಗ್ತಾರೆ. ಹೊಡೆಯೋಕೆ ಹೋಗ್ತಿದ್ದಾಗೆ ಭಾಗ್ಯ ದುರ್ಗೆ ಅವತಾರ ತಾಳಿದ ತಾಂಡವ್ ಕೈಯನ್ನು ಹಿಡಿದು ಬಿಸಾಕ್ತಾರೆ. ನಾನು ಮಕ್ಕಳ ಮೇಲೆ ಕೈ ಮಾಡೋ ರೈಟ್ಸ್ನ ಕಳ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಅಧಿಕಾರ ಇಲ್ಲ ಅಂತಿದ್ರೆ ನನಗೆ ತಿರುಗಿಸಿ ಮಾತಾಡ್ತಾನೆ, ನಾನು ಅವನ ಅಪ್ಪ ಅಂತ ಹೇಳ್ತಿದ್ರೆ ಯಾವಾಗ ನೀವು ಇನ್ನೊಬ್ಳು ಹಿಂದೆ ಹೋದ್ರು ಆಗಲೇ ನಿಮಗೆ ಎಲ್ಲ ರೀತಿಯ ರೈಟ್ಸ್ ಕೂಡ ಹೊರಟೋಯ್ತು. ಇನ್ನು ಏನೇ ಇದ್ರೂ ನನ್ನ ಮಕ್ಕಳು ನನ್ನ ಜೊತೆನೇ ಇರ್ತಾರೆ, ಯಾವುದೇ ಕಾರಣಕ್ಕೂ ನಿಮ್ಮಂಥವ್ರ ಹತ್ರ ನನ್ನ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಅದು ಹೇಗೆ ಕರ್ಕೊಂಡು ಹೋಗ್ತೀಯಾ, ಅವರು ನನ್ನ ಮಕ್ಕಳು ನನ್ನ ಹತ್ರನೇ ಉಳ್ಕೋತಾರೆ ಅಂತ ತಾಂಡವ್ ಹೇಳ್ತಿದ್ರೆ, ಏನೋ ನಿಮ್ಮ ಮಕ್ಕಳು ನಿಮ್ಮ ಹತ್ರನೇ ಉಳ್ಕೋತಾರ, ಖಂಡಿತ ಅದು ಭ್ರಮೆ, ನಿಮ್ಮಂಥವ್ರ ಹತ್ರ ನನ್ನ ಮಕ್ಕಳನ್ನ ಬಿಟ್ಟು ನಾನು ಹೋಗ್ತೀನ, ಕನಸಿನ ಮಾತು ಅದು ಅಂತ ಹೇಳಿ ತನ್ನ ಮಕ್ಕಳನ್ನ ಕರ್ಕೊಂಡು ಕೆಳಗಡೆ ಬರ್ತಾರೆ. ಈ ಕಡೆ ಹಿಂದೆನೇ ಶ್ರೇಷ್ಠ ತಾಂಡವ್ ಕೂಡ ಬರ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ಬಂದಿದ್ದೆ ಈ ಕಡೆ ಭಾಗ್ಯ ಮೇಲೆ ಕೆಂಡ ಕಾರ್ತಿದ್ದಾರೆ. ಇನ್ನು ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಹೋಗ್ತಾ ಇರು, ಇನ್ನು ತಿರುಗಿ ಈ ಮನೆ ಕಡೆ ನೋಡಬೇಡ. ಏನು ಇವತ್ತಿ ಮಕ್ಕಳು ನಿನ್ನ ಜೊತೆ ಅಮ್ಮ ಅಂತ ಬರ್ತಿರ್ಬೋದು, ಗೊತ್ತಾಗತ್ತೆ, ಅಪ್ಪನೇ ಬೇಕಾಗತ್ತೆ, ಒಂದಿನ ಅಪ್ಪನೇ ಬೇಕು ಅಂತ ಬಂದೇ ಬರ್ತಾರೆ, ಅವಾಗ ಮಕ್ಕಳು ಬರ್ರಿ, ಆದರೆ ಯಾವುದೇ ಕಾರಣಕ್ಕೂ ನೀನು ಮಾತ್ರ ಬರಬೇಡಮ್ಮ ಅಂತ ಹೇಳ್ತಿದ್ದಾರೆ. ನಿನಗೂ ನನಗೂ ಇನ್ನು ಮುಂದೆ ಯಾವುದೇ ರೀತಿ ಸಂಬಂಧ ಇಲ್ಲ, ಎಲ್ಲ ಸಂಬಂಧ ಕೂಡ ಮುರಿದು ಬಿತ್ತು ಅಂತ ಹೇಳ್ತಾ ಇದ್ರೆ ಈ ಕಡೆ ಅಮ್ಮ ಏನು ಮಾತಾಡ್ತಿದ್ಯಾ ತಾಂಡವ್, ಕಟ್ಕೊಂಡಿರುವ ಹೆಂಡತಿ ಬಗ್ಗೆನೇ ಈ ರೀತಿ ಮಾತಾಡ್ತಿದ್ಯಲ್ಲ, ಖಂಡಿತವಾಗ್ಲೂ ದೇವ್ರು ನಿನ್ಗೆ ಒಳ್ಳೇದು ಮಾಡ್ತಾನೆ ಅಂತ ಅನ್ಕೊಂಡಿದ್ಯಾ, ಖಂಡಿತ ನೀನು ಸರ್ವನಾಶ ಆಗ್ಬಿಡ್ತೀಯ ಅಂತ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳ್ತಿದ್ದಾಗೆ ಇಲ್ಲಿ ಶ್ರೇಷ್ಠ ನಗುಕ್ ಶುರು ಮಾಡ್ತಿದ್ದಾಳೆ. ಈ ಕಡೆ ಸುಂದ್ರಿ ಅವರು ಏನಿದು ಚುನ್ಮಣಿ, ಯಾಕೆ ರೀತಿ ನಗ್ತಾ ಇದೆಯಾ ಅಂತ ಕೇಳ್ತಿದ್ರೆ, ಇನ್ನೇನು ನಗ್ದೆ ಇನ್ನೇನು ಮಾಡಲಿ ಸುಂದ್ರಿ, ಕುಸುಮ ಆಂಟಿ ಅಷ್ಟೆಲ್ಲ ತಮಾಷೆ ಮಾಡಿ ಜೋಕ್ ಮಾಡ್ತಿದ್ರೆ ನಗು ಬರ್ದೆ ಇನ್ನೇನಿರತ್ತೆ. ಏನು ಕುಸುಮ ಆಂಟಿ ಇದು ಯಾವ ಕಾಲದಲ್ಲಿ ಇದ್ದೀರಾ ಅಂತ ಅನ್ಕೊಂಡಿದ್ರ? ಕಲಿಯುಗ ಆಂಟಿ, ಕಲಿಯುಗ. ಇಲ್ಲಿ ನೀವು ಹಾಕೋ ಶಾಪ ಎಲ್ಲ ಯಾರಿಗೂ ಕೂಡ ತಾಕೋದಿಲ್ಲ, ಸುಮ್ಮನೆ ಯಾಕೆ ರೀತಿಯೆಲ್ಲ ಮಾತನಾಡ್ತೀರಾ ತಾಂಡವ್, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ತದನಂತರ ಇತ್ತ ಕಡೆ ನೋಡು ಅಮ್ಮ, ನೀನು ಮತ್ತು ಅಪ್ಪ ಇಬ್ಬರು ಕೂಡ ನೀನು ಸೊಸೆನೇ ಬೇಕು, ಮಗ ಬೇಕಾಗಿಲ್ಲ ಅಂತ ಹೋಗ್ತಿದ್ರ ಅಲ್ವಾ, ಹೋಗ್ಬೋದು, ಯಾರೂ ನಿಮ್ಮನ್ನು ತಡೆಯೋಕೆ ಬರುವುದಿಲ್ಲ. ಗೊತ್ತಾಗೇ ಗೊತ್ತಾಗುತ್ತೆ ಒಂದಿನ ಈ ಮಗನ ಬೆಲೆ ಏನು, ಸೊಸೆ ಏನು ಅನ್ನೋದು. ಅವತ್ತು ಖಂಡಿತವಾಗ್ಲೇ ನೀವೇ ಹುಡ್ಕೊಂಡು ಬರ್ತೀರಾ, ಬನ್ನಿ. ಆದರೆ ಒಂದಂತೂ ತಿಳ್ಕೊಳ್ಳಿ, ನಿಮ್ಮ ಸೊಸೆ ಯಾವುದೇ ಕಾರಣಕ್ಕೂ ನನ್ನ ಬದುಕಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ನಿಮ್ಮ ಸೊಸೆ ಬೇಕೇ ಆಗಿಲ್ಲ, ನನಗೆ ಬೇಕಾಗಿರೋದು ಶ್ರೇಷ್ಠ. ನಾನು ಶ್ರೇಷ್ಠ ಜೊತೆನೇ ಇರ್ತೀನಿ, ಶ್ರೇಷ್ಠನೇ ಮದುವೆ ಆಗ್ತೀನಿ ಅಂತ ಹೇಳಿ ಕುಲ್ಲಂ ಕುಲ್ಲ ತನ್ನ ಸತ್ಯವನ್ನೇ ಬಾಯ್ಬಿಟ್ಟು ಬೊಂಬಳ ಬಾರಿಸ್ತಿದ್ದಾರೆ ತಾಂಡವ್. ಇದನ್ನೆಲ್ಲ ನೋಡಿದ ಅಕ್ಕಪಕ್ಕದವರು, ಏನಪ್ಪ ಇದು ತಾಂಡವ್ ಈ ರೀತಿನ, ನಾವು ನೋಡಿದ ತಾಂಡವ ಇದು, ಭಾಗ್ಯನೇ ಮನೆಯಿಂದ ಹೊರಗಡೆ ಆಗ್ತಿದಾರಲ್ಲ, ಕುಸುಮ ಅವರು ಕೂಡ ಮನೆಯಿಂದ ಹೊರಗಡೆ ಹೋಗ್ತಿದಾರಲ್ಲ, ಏನು ಈ ರೀತಿಯೆಲ್ಲ ಆಗ್ತದೆ ಅಂತ ಹೇಳಿ ತಮ್ಮ ತಮ್ಮಲ್ಲೇ ಮಾತನಾಡ್ಕೋತಿದ್ದಾರೆ. ನಂತರ ಅಪ್ಪ ಅಮ್ಮ, ನಿಮಗೆ ಕೊನೆ ಬಾರಿ ಒಂದು ಚಾನ್ಸ್ ಕೊಡ್ತಾ ಇದ್ದೀನಿ, ಉಳ್ಕೊಳ್ಳೋದಾದರೆ ನನ್ನ ಜೊತೆ ಉಳ್ಕೋಬಹುದು, ಇಲ್ಲಿ ಇಲ್ಲ ಅಂದರೆ ಈಗಲೇ ಇಲ್ಲಿಂದ ಹೊರಡ್ತಾ ಇರ್ಬೋದು ನಿಮ್ಮ ಸೊಸೆ ಜೊತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏ ನೋಡ ಭಾಗ್ಯ, ಇಷ್ಟು ದಿನ ನನ್ನ ಹತ್ರ ನನ್ನ ಜೊತೆ ಇದ್ದೆ, ನನ್ನ ಬದುಕಿಗೂ ಕಂಟಕವಾಗಿದೆ, ನನ್ನ ಬದುಕನ್ನು ಹಾಳು ಮಾಡಿದ್ದಾಯ್ತು, ಹೇಗೋ ಇದ್ದೆ, ಆದರೆ ಇನ್ನು ಮುಂದೆ ನಿನಗೆ ನರಕ ಶುರುವಾಗುತ್ತೆ, ಗೊತ್ತಾಗುತ್ತೆ ನಿಮ್ಮ ಸೊಸೆ ಹೇಗೆ ನಿಮ್ಮನ್ನೆಲ್ಲ ನೋಡ್ಕೋತಾಳೆ ಅಂತ. ಜೊತೆಗೆ ನಿನಗೂ ನರಕದ ಬದುಕು ಶುರುವಾಗುತ್ತೆ, ಬದುಕು ಅಂತ ಹೇಳ್ತಿದ್ದಾರೆ.
ಏನು ಮಾತಾಡ್ತಿದ್ದೀರಾ ನೀವು? ನನ್ನಿಂದ ಬದುಕೋಕ್ಕಾಗಲ್ಲ ಹಾಗೆ ಹೀಗೆ ಅಂತಿದ್ದೀರಾ. ಇಷ್ಟು ದಿನ ನನ್ನ ಬದುಕಿನ ನಿರ್ಧಾರವನ್ನು ಬೇರೆಯವ್ರು ತಗೋತಾ ಇದ್ರು, ಆದರೆ ಇನ್ನು ಮುಂದೆ ನನ್ನ ಬದುಕಿನ ನಿರ್ಧಾರವನ್ನು ನಾನೇ ತಗೋತೀನಿ. ನನ್ನ ಬದುಕು ನಂದೇ, ನನ್ನ ಸಂಸಾರನೂ ನಂದೇ, ನನ್ನ ಅತ್ತೆ ಮಾವನು ನನ್ನವರೇ. ನೀವು ಏನೇ ಹೇಳಿದ್ರು ಅದಕ್ಕೆ ವಿರುದ್ಧವಾಗಿ ಹೇಗೆ ಬದುಕಿ ತೋರಿಸ್ತೀನಿ ನಿಮ್ಮಂಥವ್ರ ಮುಂದೆ ಚಾಲೆಂಜ್ ಆಗಿ ಅನ್ನೋದನ್ನು ತೋರಿಸ್ತೀನಿ ಅಂತ ತಾಂಡವ್ಗೆ ಚಾಲೆಂಜ್ ಮಾಡಿದ್ದೆ. ಪೂಜಾ, ಸುಂದ್ರಿ, ಅತ್ತೆ ಮಾವ ನಡೀರಿ ಅಂತ ಹೇಳಿ ತನ್ನ ಇಡೀ ಕುಟುಂಬವನ್ನು ಕರ್ಕೊಂಡು ಅಲ್ಲಿಂದ ಹೋಗ್ತಿದ್ದಾಳೆ. ಈ ಕಡೆ ಹೋಗಿ ಹೋಗಿ ಬಂದೇ ಬರ್ತೀರ, ಮಗಂಗಿಂತ ಸೊಸೆ ಹೆಚ್ಚಾದ್ರಲ್ವಾ, ಬರಲೇಬೇಕು, ಈ ಮಗನ ವ್ಯಾಲ್ಯೂ ನಿಮಗೆ ಗೊತ್ತಾಗೇ ಗೊತ್ತಾಗುತ್ತೆ ಅಂತ ತಾಂಡವ್ ಕಿರುಚ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಒಂದು 5 ನಿಮಿಷ ಬರ್ತೀನಿ ಶ್ರೇಷ್ಠ ಅಂತ ಹೇಳ್ತಿದ್ರೆ, ಖಂಡಿತ ನೀನು ಮುಂದೆ ನಾವಿಬ್ಬರೇ, ಯಾರ್ದೇ ಬ್ಯಾರಿಯರ್ಸ್, ಯಾರು ಏನು ಅನ್ಕೋತಾರೆ ಅನ್ನೋದು ಇರುವುದಿಲ್ಲ ಅಂತ ಶ್ರೇಷ್ಠ ಕೂಡ ಹೇಳ್ತಿದ್ದಾಳೆ. ನಂತರ ತಾಂಡವ್ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಅವತ್ತು ಕುಸುಮ ಆಂಟಿ ಪೊರ್ಕೆ ಸೇವೆ ಮಾಡಿದನ್ನು ನೆನಪು ಮಾಡಿಕೊಂಡು ನೋಡಿದ್ರ, ಆಂಟಿ ನೀವು ಇವತ್ತು ಎಲ್ಲೋ ಇದ್ರ, ಆದರೆ ನಾನಿವತ್ತು ನಿಮ್ಮ ಮನೇಲಿದ್ದೀನಿ, ಇನ್ನು ಮುಂದೆ ನಂದೇ ಪ್ರಪಂಚ ಅಂತ ಹೇಳಿ ಫುಲ್ ಖುಷಿ ಪಡ್ತಾ ಇದ್ರೆ, ಆ ಕಡೆ ಅಕ್ಕಪಕ್ಕದವ್ರು ಹೋಗಿದ್ದೆ, ಏನಿದು ಕುಸುಮ ಅವರೇ, ಏನೇ ರೀತಿ ಆಗೋಯ್ತಲ್ಲ ಅಂತಿದ್ದಾರೆ. ಏನೋ ಆಡ್ಕೋತಾ ಇದ್ದೀರಾ, ಕುಸುಮ ಈ ರೀತಿ ಮಾತಾಡ್ತಿದ್ಲು, ಆದರೆ ಇವತ್ತು ಈ ರೀತಿ ಇದ್ದಾಳೆ ಅಂತ ಅಂದಾಗ ನಿಜವಾಗ್ಲೂ ನೀವು ಆ ರೀತಿ ಮಾತನಾಡಬೇಕಿದ್ರೆ ನಮಗೆ ಬೇಜಾರಾಗ್ತಿತ್ತು, ಆದರೆ ಇವತ್ತು ನೀವು ಈ ಸ್ಥಿತಿಗೆ ಹೋಗಿರೋದು ಖಂಡಿತವಾಗ್ಲೂ ನಮಗೆ ತುಂಬಾ ನೋವಾಗ್ತದೆ. ಭಾಗ್ಯ ಅಂತ ಒಳ್ಳೆ ಹುಡುಗಿಗೆ ಈ ರೀತಿ ಆಗಬಾರ್ದಿತ್ತು. ಏನು ಮಾಡ್ತೀರಾ, ಎಲ್ಲಿ ಹೋಗ್ತೀರಾ, ಊಟ ಬಟ್ಟೆಗೆಲ್ಲ ಏನು ಮಾಡ್ತೀರಾ ಅಂತ ಕೇಳ್ತಿದ್ರೆ ಇನ್ನೂ ಕೂಡ ಅವರ ಸೊಸೆ ಭಾಗ್ಯ ಬದುಕಿದಾಳೆ, ನನ್ನನ್ನು ನಂಬಿದವ್ರ ನಾನು ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡೋದಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಇಡೀ ಕುಟುಂಬವನ್ನ ಕರ್ಕೊಂಡು ತನ್ನ ತವರು ಮನೆಗೆ ಬಂದಿದ್ದಾಳೆ ಭಾಗ್ಯ. ಅಲ್ಲೂ ಕೂಡ ಅಕ್ಕಪಕ್ಕದವರು ಏನಿದು ನಿಮ್ಮ ಮಗಳು ಅತ್ತಿ ಮಾವನ ಜೊತೆ ಬಂದಿದ್ದಾಳಲ್ಲ ಅಂತಿದ್ದಾಗೆ ಸುನಂದವರು ಗ್ರಹಚಾರ ಬಿಡಿಸ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ಮುಜುಗರ ಆಗ್ತದೆ, ಭಾಗ್ಯ ಮಾವಂಗೆ ಮುಜುಗರ ಆಗ್ತದೆ. ಈ ಕಡೆ ಬೀಗರು ಕೂಡ ಯಾಕೆ ರೀತಿ ಯೋಚನೆ ಮಾಡ್ತಿದ್ರ, ನಮ್ಮ ಮಗಳು ನಿಮ್ಮ ಮಗಳು, ನಮ್ಮವರು ನಿಮ್ಮವರು ಅಂದಮೇಲೆ ಈ ಮನೆ ಕೂಡ ನಿಮ್ಮದೇ, ಯಾವುದೇ ರೀತಿ ಮುಜುಗರ ಇಟ್ಕೋಬೇಡಿ ಅಂತ ಹೇಳ್ತಿದ್ದಾರೆ ಸುನಂದ ಮತ್ತು ಇಲ್ಲಿ ಭಾಗ್ಯ ತಂದೆ. ಅದರ ನಡುವೆ ಪೂಜಾ ಬಂದಿದ್ದೆ, ಅತ್ತೆ ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ರ, ನಿಮ್ಮ ಮಗಳ ಮನೆಗೆ ಬರೋಕೆ ಯಾಕೆ ಮುಜುಗರ ಆಗಬೇಕು ನಿಮಗೆ, ದಯವಿಟ್ಟು ಯಾವುದೇ ಮುಜುಗರ ಇಟ್ಕೋಬೇಡಿ, ಒಳಗಡೆ ಬನ್ನಿ ಅಂತಿದ್ದಾರೆ. ಭಾಗ್ಯಗೆ ತುಂಬ ನೋವಾಗ್ತದೆ. ಫೈನಲಿ ಎಲ್ಲರೂ ಕೂಡ ಸುನಂದವರ ಮನೆಗೆ ಬರ್ತಾರೆ. ನಂತರ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ಕುಸುಮ ಅವರು, ಏನಿದು ನಮ್ಮ ಬದುಕು ಈ ರೀತಿ ಆಗೋಯ್ತಲ್ಲ ಅಂತ. ಸುಂದ್ರಿ ಮಾತ್ರ ಮನೆ ಒಳಗಡೆ ಬಂದಿಲ್ಲ. ಆಗೇನು ಭಾಗ್ಯ ಚೆನ್ನಾಗಿದ್ಲು, ಏನೇ ಕೇಳಿದ್ರು ಚೆನ್ನಾಯಿತು, ಆದರೆ ಇವಾಗ ಏನು ಚೆನ್ನಾಗಿರತ್ತೆ, ನಂದನ್ನು ನಾನು ದಾರಿ ನೋಡ್ಕೋಬೇಕು ಅಂತ. ಇದೇನಿದು ಸುಂದ್ರಿ ಅಕ್ಕ ಬರಲೇ ಇಲ್ವಲ್ಲ ಒಳಗಡೆ ಅಂತ ಇಲ್ಲಿ ಭಾಗ್ಯ ಹೊರಗಡೆ ಹೋದರೆ ಸುಂದ್ರಿ ಅವರು ಹೋಗ್ತಿರ್ತಾರೆ. ಎಲ್ಲಿ ಹೋಗ್ತಿದ್ಯಾ ಸುಂದ್ರಿ ಅಕ್ಕ? ಯಾಕೆ ನನಗೂ ಏನೂ ಕೂಡ ನಿಮ್ಮನ್ನು ನೋಡ್ಕೊಳಕ್ಕಾಗೋದಿಲ್ಲ ಅಂತ ನಿಮಗೂ ಅನ್ನಿಸ್ಬಿಡ್ತಾ ಅಂದಾಗ, ಭಾಗ್ಯ ನೀನು ಯಾರಿಗೆ ಗೊತ್ತಿದೆಯೋ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ನೀನೇನು ಅಂತ. ಗೊತ್ತಿಲ್ಲದೆ ಇರೋರು ಏನು ಬೇಕಿದ್ರೂ ಹೇಳ್ಬೋದು, ಆದರೆ ನೀನು ಬಂಗಾರ ಬಂಗಾರ ಅಂತ ಹೇಳ್ತಾರೆ. ನಂತರ ಸುಂದ್ರಿ ಅಕ್ಕನೂ ಕೂಡ ಒಳಗಡೆ ಕರ್ಕೊಂಡು ಬರ್ತಾರೆ. ನಂತರ ತನ್ನ ಮಗಳು ಬದುಕು ಈ ರೀತಿ ಆಯ್ತಲ್ಲ ಅಂತ ಹೇಳಿ ಕುಸ್ತು ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ಭಾಗ್ಯನೇ ಬಂದು, ಅಮ್ಮ ಅಳ್ಬೇಡ ಅಮ್ಮ, ಖಂಡಿತ ಎಲ್ಲವನ್ನ ಕೂಡ ನಾನು ಎದುರಿಸ್ತೀನಿ, ಎಲ್ಲ ಕೂಡ ಎದುರಿಸಿ, ಎಲ್ಲ ಸವಾಲುಗಳನ್ನ ಎದುರಿಸಿ ನನ್ನ ಬದುಕನ್ನು ಸರಿಯಾದ ದಾರಿಲಿ ತಗೊಂಡು ಹೋಗ್ತೀನಿ, ಏನು ಯೋಚನೆ ಮಾಡಬೇಡ, ಯಾವುದೇ ನಿನ್ನ ಮಗಳು ಸೋಲೋದಿಲ್ಲ, ಖಂಡಿತವಾಗ್ಲೂ ನಿನ್ನ ಮಗಳು ಗೆದ್ದೇ ಗೆಲ್ತಾಳಮ್ಮ, ನೋಡ್ತಾ ಇರು ಅಂತ ಹೇಳಿ ಅಮ್ಮನ ಸಮಾಧಾನ ಮಾಡ್ತಿದ್ದಾರೆ ಭಾಗ್ಯ. ಅತ್ತ ಕಡೆ ತಾಂಡವ್ 5 ನಿಮಿಷ ಬರ್ತೀನಿ ಅಂತ ಹೇಳಿ ಯಾವಾಗಲೂ ಕೂಡ ಕೋಪ ಬಂದಾಗ ಒಂದು ಗೋಡೆ ಹತ್ರ ಹೋಗೋದು, ಗ್ಲಾಸಸ್ ತೊಗೊಳ್ಳೋದು, ಗ್ಲಾಸ್ ಬಾಟಲ್ ತೊಗೊಂಡು ಹೊಡೆಯೋದು. ಈಗಲೂ ಕೂಡ ಸೇಮ್ ಟು ಸೇಮ್, ನನ್ನ ಅಪ್ಪ ಅಮ್ಮ ನನ್ನ ಜೊತೆ ಇರಬೇಕು, ನನ್ನ ಮಕ್ಕಳು ನನ್ನ ಜೊತೆ ಇರಬೇಕು, ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ನನ್ನ ಜೊತೆ ಇಲ್ಲದೆ ನಾನು ಹೇಗಿರಲಿ? ಎಲ್ಲರೂ ಕೂಡ ಭಾಗ್ಯ ಜೊತೆ ಹೋಗ್ಬಿಟ್ರು, ಆದರೆ ಯಾವುದೇ ಕಾರಣಕ್ಕೂ ಅದನ್ನು ನಾನು ಸಹಿಸ್ಕೊಳ್ಳೋದಿಲ್ಲ. ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ಅವಳನ್ನು ಬಿಟ್ಟು ನನ್ನ ಹತ್ರ ಬರಲೇಬೇಕು, ಬರೋ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ದೊಡ್ಡ ಸ್ಕೆಚ್ಚನ್ನೇ ಹಾಕೋದ್ರ ಮುಖಾಂತರ ಮಗದೊಮ್ಮೆ ಭಾಗ್ಯ ಲೈಫ್ಗೆ ತೊಂದರೆ ಕೊಡೋದಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊತಿದ್ದಾರೆ ತಾಂಡವ್. ಆ ಕಡೆ ಭಾಗ್ಯ ಒಂದು ದೊಡ್ಡ ಸವಾಲನ್ನು ಎದುರಿಸಬೇಕಾಗಿದೆ. ತನ್ನ ಇಡೀ ಕುಟುಂಬವನ್ನು ತನ್ನ ಹೆಗಲ ಮೇಲೆ ಹೊತ್ಕೊಂಡು ಯಾರ ಒಂದು ಸಹಾಯ ಇಲ್ಲದೆ, ಯಾರ ಒಂದು ಹಂಗೆಗೂ ಒಳಗಾಗದೆ ತನ್ನ ಕುಟುಂಬವನ್ನು ಕಾಪಾಡಬೇಕಾಗಿದೆ ಒಂದು ಗಂಡ ಸ್ಥಾನದಲ್ಲಿ, ಮಗನ ಸ್ಥಾನದಲ್ಲಿ ನಿಂತು. ಆದರೆ ಅದಕ್ಕೆ ಕಲ್ಲು ಮಣ್ಣು ಹಾಕೋಕೆ ತಾಂಡವ್ ಎಲ್ಲ ರೀತಿಯ ಪ್ರಿಪ್ರೇಷನ್ಸ್ ಕೂಡ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಮುಂದೆ ಹೇಗಿರುತ್ತೆ ಸಂಚಿಕೆ, ಏನಾಗಬಹುದು, ತಾಂಡವ್ ಏನು ಮಾಡಬಹುದು, ಭಾಗ್ಯ ಯಾವ ರೀತಿಯ ಒಂದು ಸವಾಲುಗಳನ್ನ ಎದುರಿಸಬೇಕಾಗುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.